Chamarajanagara ತಾಲೂಕಿನ ನಿಜಲಿಂಗನಪುರ ಗ್ರಾಮದ ಮಹೇಶ್ ಎಂಬ 45 ವರ್ಷದ ವ್ಯಕ್ತಿ ನಟ ದರ್ಶನ್ಗೆ ಸೇರಿರುವ ತಿ ನರಸೀಪುರದ ಫಾರ್ಮ್ ಹೌಸ್ನಲ್ಲಿ 10 ವರ್ಷಗಳ ಹಿಂದೆ ಕೆಲಸ ಮಾಡುವಾಗ ಗಾಯಗೊಂಡಿದ್ದ. ಆ ನೌಕರನಿಗೆ ಚಿಕಿತ್ಸೆ ಸಹಾಯ ದೊರೆಯದೆ ಇಂದಿಗೂ ಹಾಸಿಗೆ ಹಿಡಿದಿರುವ ಆರೋಪವೊಂದು ಕೇಳಿಬಂದಿದೆ. ಕಳೆದ 10 ವರ್ಷಗಳ ಹಿಂದೆ ನಟ ದರ್ಶನ್ ಅವರ ಫಾರ್ಮ್ ಹೌಸ್ನಲ್ಲಿ ಮಹೇಶ್ ಕೆಲಸ ಮಾಡ್ತಾ ಇದ್ರು. ಈ ವೇಳೆ ಹಸುವಿಗೆ ಲಾಳ ಹೊಡೆಯುವಾಗ ತಲೆ ಭಾಗಕ್ಕೆ ಒತ್ತಿತ್ತು. ಇದರಿಂದ ಒಂದು ಕಣ್ಣಿಗೂ ಪೆಟ್ಟು ಬಿದ್ದಿತ್ತು. ಆ ಸಂದರ್ಭದಲ್ಲಿ ದರ್ಶನ್ ಕಡೆಯವರು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಿ ಮನೆಗೆ ಬಿಟ್ಟು ಹೋಗಿದ್ರು. ಮುಂದಿನ ದಿನಗಳಲ್ಲಿ ಮಹೇಶ್ ಆರೋಗ್ಯಕ್ಕೆ ತೊಂದರೆಯಾದ್ರೆ ಹಣಕಾಸು ಸಹಾಯ ಮಾಡ್ತೇವೆ, ಮಕ್ಕಳ ಮದುವೆಗೂ ನೆರವಾಗ್ತೇವೆ ಎಂದಿದ್ರು. ಆದರೆ ದರ್ಶನ್ ಆಗ್ಲಿ ಅಥವಾ ಅವರ ಕಡೆಯವರಾಗ್ಲಿ ಯಾರೂ ನಮ್ಮ ಕಡೆ ತಿರುಗಿಯೂ ನೋಡ್ಲಿಲ್ಲ. ನನ್ನ ಮಾವ ಅಂದಿನಿಂದ ಈವರೆಗೂ ಹಾಸಿಗೆ ಹಿಡಿದಿದ್ದಾರೆ ಎಂದು ಮಹೇಶ್ ಅಳಿಯ ನಂದೀಶ್ ಆರೋಪ ಮಾಡಿದ್ದಾರೆ. ಟಿ ನರಸೀಪುರದ ನಟ ದರ್ಶನ್ ಫಾರ್ಮ್ ಹೌಸ್ನಲ್ಲಿ ಕೆಲಸಕ್ಕಿದ್ದ ಮಹೇಶ್ ಗಾಯಗೊಂಡು ಚಿಕಿತ್ಸೆ ಪಡೆದು ಮನೆಗೆ ಮರಳದೆ ಕೆಲವೇ ದಿನಗಳಲ್ಲಿ ಎಡಗೈ ಎಡಗಾಲು ಸ್ವಾಧೀನ ಕಳೆದುಕೊಂಡಿತು. ತಲೆಗೆ ಪೆಟ್ಟು ಬಿದ್ದಿದ್ದರಿಂದ ಬಲಗಣ್ಣು ದೃಷ್ಟಿಯೂ ಹೋಗಿದೆ ಎಂದು ಕುಟುಂಬಸ್ಥರು ಹೇಳಿದ್ದಾರೆ.